I don't give your money. I don't give your powder. I will catch your man. Keep my housekeeping. Last but not least, I don't know who you are. I will catch you. I will kill you. <laughs> French biryani release ಆದಮೇಲೆ ನಾನು ಕನ್ನಡದವನು ಅಂತ ಯಾರಿಗೂ ಗೊತ್ತಿಲ್ಲ ಸರ್.
ಕೊನೆಗೆ ನಿಮ್ಮ ಸಾಮಾನು ಸಿಕ್ತಾ? ಹ್ಮ್ ಹ್ಮ್
ನನ್ನ ಕೈ ತೊಳ್ತಾರೆ, ಹಿಂಗೆ ತಿರುಗಿದೆ. ಅವ್ರು ಕೇಳಿದ್ರು, ಸರ್ ಸಾಮಾನು ಸಿಗ್ತಾ ಅಂತ.
ಹ್ಮ್
ಎಲ್ಲೋ ಕಲಾಸಿಪಾಳ್ಯದಿಂದ ಹಿಡ್ಕೊಂಡು ಮಾ ಬಂದು ಮಾಡ್ಸವ್ರೆ ಅಂತ. ಅಯ್ಯೋ ಫಸ್ಟ್ ಬೆಂಗಳೂರು ಬಾ, ನಮ್ನ ಯಾರು ಕೇಳ್ತಾ ಇಲ್ಲ, ಈ ಪಾತ್ರ ಮಾಡಿದ್ರೆ ಯಾರು ಅಂತ ನೀನ್ ಕೇಳ್ತಾವ್ರೆ.
ಕೇಳ್ತಾವ್ರೆ.
ಅವರು ಅಪ್ಪು ಸರ್ ನಾನು ನೋಡಿದ ತಕ್ಷಣ ಏಯ್ ಮಸಲ್ ಮಣಿ ಎಲ್ರಿ ಹೋಗಿದ್ರು ಇಷ್ಟು ದಿನ, ಏಯ್ ಫಸ್ಟ್ ಇವ್ರ ಜೊತೆ ಒಂದು ಫೋಟೋ ತೆಗೀರಿ. ಅವ್ರ ಜೊತೆ ಒಂದಿಷ್ಟು ಕ್ಷಣ ನಾನು ಕಳೆದಿದ್ದೀನಿ sir. Wonderful sir.
ಒಂದು ಮಸಲ್ ಮಣಿ ಅಂತ ತಕ್ಷಣ ಯಾರಿಗೆ ತಾನೇ ಗೊತ್ತಿಲ್ಲ. Actually French biryani cinema release ಆಗಿದ್ದು ಕೊರೋನಾ ಟೈಮಲ್ಲಿ, ಆದರೆ ಅಮೆಜಾನ್ನಲ್ಲಿ ಸೂಪರ್ ಹಿಟ್ ಸಿನಿಮಾ ಅದು.
Blockbuster.
ಪ್ರತಿಯೊಬ್ಬರು ಮನೇಲೂ ಪ್ರತಿಯೊಬ್ಬ ಹುಡುಗನಿಗೂ ಕೂಡ ಇಷ್ಟ ಆಗಂಥ ಕ್ಯಾರೆಕ್ಟರ್, ಸಣ್ಣ ಹುಡುಗ ಇಂದ ಹಿಡಿದು ಎಲ್ಲ ಸರಿ.
Yes sir, correct.
ಆ ಕ್ಯಾರೆಕ್ಟರ್ ಡಿಸೈನ್ ಸಖತ್ತಾಗಿದೆ, ಎಲ್ಲ ಡೈರೆಕ್ಟರ್ಗೆ ಸಲ್ಲಬೇಕು.
Yes sir, ಹೌದು
ಆ ಕ್ಯಾರೆಕ್ಟರ್ ಡೈಲಾಗ್ ಡೆಲಿವರಿನೂ ಕೂಡ ಹಾಗೇ ಇತ್ತು.
ಹೌದು.
ಹಾಗೆ ಹೇಳೋದಾದ್ರೆ ಒಂದಿಷ್ಟು ನಮ್ಮ ಆಡಿಯನ್ಸಿಗೆ ಆ ಡೈಲಾಗ್
ಅಲ್ಲ, ಇದು ಆ ಪಾತ್ರ ಮಾಡ್ಬೇಕಾದಾಗ್ಲೂ ಫ್ರೆಂಚ್ ಬಿರಿಯಾನಿ ರಿಲೀಸ್ ಆದ್ಮೇಲೆ ನಾನು ಕನ್ನಡದವನು ಅಂತ ಯಾರಿಗೂ ಗೊತ್ತಿಲ್ಲ ಸರ್.
ಹ್ಞೂ ಓ, ಇದೊಂದು ಕರೆಕ್ಟ್.
ಎಲ್ಲರೂ ನನ್ನ ತಮಿಳವರೇ ಅಂತ ಅನ್ಕೊಂಡಿದ್ರು.
ತಮಿಳಿಯನ್ಸು. ಹ್ಞೂ ಹಾಂ,
ಕರೋನಾ ಟೈಮಲ್ಲಿ ರಿಲೀಸ್ ಆಯ್ತಲ್ಲ ಸರ್, ಆ ಟೈಮಲ್ಲಿ ನಾನು ಊರಲ್ಲೇ ಇದ್ದೆ.
ಓಕೆ.
ಊರಲ್ಲೆಲ್ಲ ನನ್ನ ಬಗ್ಗೆನೇ ಮಾತಾಡ್ತಾ ಇದ್ರು.
ಸ್ನೇಹಿತರು. ಹ್ಞೂ
ನೀವು ಲಾಸ್ಟ್ ಟೈಮ್ ಒಂದು ಪ್ರಶ್ನೆ ಕೇಳಿದ್ರು, ಆ ಊರ ನಾವು ಅಪ್ಪ ಅಮ್ಮ ಹೆಂಗ್ ರಿಸೀವ್ ಮಾಡಿದ್ರು ನಿನ್ನ ಇದಾದ್ಮೇಲೆ ಅಂತ.
ಎಸ್
ಇಷ್ಟು ದಿನದವರೆಗೂ ನಮ್ಮ ತಂದೆ ಹೆಸರು ಸಂಗಯ್ಯ ಅಂತ, ಅವ್ರ ಮಗ ಅಂತಿದ್ರು. ಇವಾಗ ಮಹಾಂತೇಶ್ವರ ಅಪ್ಪ ಸಂಗಯ್ಯ ಅಂತ.
ಸಂಗಯ್ಯ.
ಸೊ ಆ ಥರ ಒಂದು ಬದಲಾವಣೆ, ಅವರು ತುಂಬಾ ಹ್ಯಾಪಿ ಆಗಿದ್ದಾರೆ ಸರ್.
ಹ್ಞೂ
ಫ್ರೆಂಚ್ ಬಿರಿಯಾನಿ ಪಾತ್ರ ನಾನು ಅಂದರೆ ಪ್ರಿಪೇರ್ ಆಗಿದ್ದು, ನಾನು ಟೂ ಡೇಸ್ ಟೈಮ್ ಇದ್ದಾಗ ನಾನು ಸ್ವಲ್ಪ ಸಿನಿಮಾ ಜಾಸ್ತಿ ನೋಡ್ತಾ ಇದ್ದೆ.
ಹ್ಞೂ
ಆ ಒಂದು ಮ್ಯಾನರಿಸಮ್ ಹೆಂಗೆ ಇಟ್ಕೊಳ್ಳೋಣ, ಈಗ ಫ್ರೆಂಚ್ ಬಿರಿಯಾನಿ ಯಾವ್ದೋ ಡೈಲಾಗ್ ಹೊಡೆದ ತಕ್ಷಣ ಹಿಂಗಂತೀನಿ ಗೊತ್ತಾ ಸರ್, ಈ ಆ ಮ್ಯಾನರಿಸಮ್ಗಳು ಸಣ್ಣ ಪುಟ್ಟ ಹಿಂಗೆ ಇಂಪ್ರೂವೈಸ್ ಮಾಡ್ಕೊಂಡು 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 ಮಾಡಿದ್ದು ಸರ್.
ಹ್ಞೂ ಹೌದು, ಆ ಮ್ಯಾನರಿಸಮ್. ಹ್ಞೂ ಆ ಡೈಲಾಗು.
ಹಾಂ, ಒಂದು ಡೈಲಾಗ
ಹಾಂ ಹಾಂ, ಮಜಾ ಇತ್ತದು. ನಿಮ್ಮ ಬಾಯಿಂದ ಬರೋದೇ ಮಜಾ, ವಿಷ ವಿಷಲ್ ಆಗೋರು.
ಇರಿ ಸರ್ ಒಂದೇ ನಿಮಿಷ, ಅದು ಇಂಗ್ಲೀಷ್ದೇ ಹೊಡೆದ್ಬಿಡ್ತೀನಿ.
ಹ್ಞೂ ಹ್ಞೂ
ಹಾಂ, yes. I don't give your money. I don't give your powder. I will catch your man. Keep my housekeeping. Last but not least, I don't know who you are. I will catch you. I will kill you. <laughs>
ವಾವ್, ಅದು ತಮಿಳ್ ಕನ್ನಡ ಭಾಷೆಯಲ್ಲಿ ಒಂದು ಡೈಲಾಗ್ ಹೇಳ್ತಾ ಇರ್ತೀರಿ ಅವಾಗ ಅವಾಗ.
ಎಸ್, ಅದು ಅದು ತುಂಬ ಇದೆ ಸರ್.
ಹಾಂ.
ಅದು ಹೇಲೋ ಅನ್ನೋದು.
ಹ್ಮ್
ಮಾಲಿನಿ ಜೊತೆ ಇದೇ ಥರ ಇಂಟರ್ವ್ಯೂ ಕೂತಿರ್ತೀನಿ.
ಹ್ಮ್
ಅದೇ ನೀನು ಮಾಡಿರೋದಕ್ಕೆ ಜನ ನನ್ನ ಏನಂತ ಕರಿತಾ ಇದ್ರ ಗೊತ್ತಾ?
ಇಲ್ಲ
ನೀನು ಮಾಡಿರೋದಕ್ಕೆ ಜನ ನನ್ನ ಬಗ್ಗೆ ಏನಂತ ಮಾತಾಡ್ತಾ ಇದ್ರ ಗೊತ್ತಾ?
ಇಲ್ಲ.
ಎಲ್ಲೋ ಗೊತ್ತಾಗ್ಲಿ, ಎಲ್ಲೋ ಗೊತ್ತಾಗ್ಲಿ.
ಸೂಪರ್. ಎಲ್ಲ ಸರಿ, ಸಿನಿಮಾ ಸೂಪರ್ ಹಿಟ್ ಆಯ್ತು, ಎಲ್ಲ ಆಯ್ತು. ಕೊನೆಗೆ ನಿಮ್ಮ ಸಾಮಾನು ಸಿಕ್ತಾ? ಯಾಕಂದ್ರೆ ಎಲ್ಲೋದ್ರು ಆ ಆ ಡೈಲಾಗ್ ಸಾಮಾನು, ಆ, ಅದು ಆ ಡೈಲಾಗ್
ಸಾಮಾನ್ ಹೌದು. ಫಸ್ಟ್ ಸಿನಿಮಾ ಟೈಟ್ಲ್ ಇದ್ದಿದ್ದೇ ಏನು ಅಂದ್ರೆ ಸರ್, ಸುಲೇಮಾನ್ಗೇಳು ಸಂಜೆ ಸೋಲೋಮಾನ್ ಸಾಮಾನ್ ತರ್ತಾ ಇದ್ದಾನೆ, ಇದು title sir.
ಹ್ಮ್ ಅಂತ Title
French biryani Appu sir ಇಟ್ಟಿರೋ title sir.
title. ಹೌದು, ಸರಿ.
Okay, French biryani ಮುಗಿಸ್ಕೊಂಡು ನಾನು ಬಂದೆ ಅಲ್ವಾ ಸರ್, ಬೆಂಗಳೂರು ಬಂದು ನಾಗರಬಾವಿ ಹತ್ರ ನಮ್ಮೂರ ತಿಂಡಿ ಅಂತ ಒಂದು ಹೋಟ್ಲಿದೆ ಸರ್.
ಹ್ಮ್ ಹೌದು ಹೌದು,
ಯಾವುದೋ ಒಬ್ರು ಡೈರೆಕ್ಟ್ ಕರೆಕ್ಟ್ ಕರೆಕ್ಟ್ ಸರ್.
ನಾವು ಅಲ್ಲೇ ಭೇಟಿಯಾಗಿದ್ದು ನಿಮ್ಮನ್ನ. ಹಾಂ ಹಾಂ
ಆ ಹೋಟ್ಲಿಗೆ ಹೋಗಿದ್ನಲ್ಲ, ಹೋದಾಗ ಹಿಂದೆ ಸಿಂಕ್ ಹತ್ರ ಹಿಂಗೆ ಕೈ ತೊಳಿತಾ ಇದ್ದೆ, ಹಿಂಗೆ ಬಗ್ಬಿಟ್ಟು ಹಿಂಗೆ ಕೈ ತೊಳಿತಾ ಇದ್ದೆ.
ಹ್ಮ್ ಹ್ಮ್
ಒಬ್ರು ಬಂದು ಹಿಂಗೆ ಭುಜ ತಟ್ಟಿದ್ರು, ನಾನು ಕೈ ತೊಳಿತಾರೆ ಹಿಂಗೆ ತಿರುಗಿದೆ.
ಹ್ಮ್ ಹ್ಮ್
ಅವ್ರು ಕೇಳಿದ್ರು, ಸರ್ ಸಾಮಾನು ಸಿಗ್ತಾ ಅಂತ. ನಾನು ಕೈ ತೊಳಿತರು, ಅಣ್ಣ ಏನು ಕೇಳ್ತಾ ಇದ್ದೆ ಅಣ್ಣ ನೀನು, ನಾನು ಶಾಕ್ ಆಗ್ಬಿಡ್ತು.
ಹ್ಮ್
ಅಂದರೆ ಎಷ್ಟು ಆಡಿಯನ್ಸು ಅಷ್ಟು ಸಾರಿ ವಾಚ್ ಮಾಡಿದ್ದೀರ ಸರ್.
ಅಂದ್ರೆ ಅಷ್ಟು ರಿಜಿಸ್ಟರ್ ಆಗಿದೆ ಕ್ಯಾರೆಕ್ಟರ್. ಹ್ಮ್ ವಾಚ್ ಮಾಡಿದ್ರೆ ಆಮೇಲೆ ಕ್ಯಾರೆಕ್ಟರ್ ಸಿಕ್ಕಾಪಟ್ಟೆ ಅದು ಆಳವಾಗಿ ತಗೊಂಡ್ಬಿಟ್ರು ಅದನ್ನ.
ಎಸ್ ಸರ್, ನನ್ನ ನೋಡಿ ಸರ್, ನನಗೆ ಆ ಸಿನಿಮಾದಿಂದ ಸರ್ ನನ್ನ ಅದೃಷ್ಟನೂ ನನ್ನ ಪರಿಶ್ರಮನೂ ನಮ್ಮ ಅಪ್ಪ ಅಮ್ಮನ ಆಶೀರ್ವಾದನೂ ಆ ಒಂದು ಸಿನಿಮಾದಿಂದ ನಾವು ಹೊಡೆದಿರೋ ಸೀಲ್ಗೆ ಇವತ್ತು ನಮ್ಮ ಎಂಟೈರ್ ಸಿನಿಮಾದವ್ರು ನನಗೆ ಫ್ರೆಂಚ್ ಬಿರಿಯಾನಿ ಬಗ್ಗೆನೇ ಮಾತಾಡ್ತಾರೆ, ಆ ಪಾತ್ರದ ಬಗ್ಗೆ ಮಾತಾಡ್ತಾರೆ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ನನಗೆ ಅದಾದಮೇಲೆ ಕಂಟಿನ್ಯೂಸ್ ಆಗಿ ಒಂದು ಹದಿನೈದು ಇಪ್ಪತ್ತು ಸಿನಿಮಾಗಳು ಹಂಗೆ ಮಾಡಿದ್ದೀನಿ ಸರ್.
ಸಿಕ್ಕು ಸಿನಿಮಾಗಳು ಹುಡ್ಕೊಂಬಂದು. ಹೌದು
ಇವತ್ತು ಸ್ಟಿಲ್ ಯಾರಾದರೂ ಹೊಸ ತಂಡದ ಜೊತೆ ಕೆಲಸ ಮಾಡ್ಬೇಕಾದಾಗ ಅವ್ರು ಕೇಳೋದು ಮಸಲ್ ಮಣಿ ಏನು ಪಾತ್ರ ಸರ್ ಅಂತ.
ಹೌದು,
ಬಟ್ ನನಗೆ ಸ್ಟಿಲ್ ಇಲ್ಲಿವರೆಗೂ ಗೊತ್ತಿಲ್ಲ ಏನು ಮಾಡಿದ್ದೀನಿ ಅಂತ. ನನಗೆ ನಾನು ಯಾವತ್ತೂ ಹೇಳಿದ್ರು ಪನ್ನಗ ಸರ್ಗೆ ಆ ಕ್ರೆಡಿಟ್ ಹೋಗ್ಬೇಕು.
ನಿಜ, ಒಬ್ಬ ಡೈರೆಕ್ಟರ್ ಅಲ್ವಾ, ಕ್ರಿಯೇಟಿವಿಟಿ.
ಎಸ್, ಯಾಕಂದ್ರೆ ಆ ಪಾತ್ರ ನನಗೆ ಒಪ್ಪಿದ್ದಾರೆ, ನನ್ನ ಕೈಲಿ ಮಾಡಿಸಿದ್ದಾರೆ.
ಹ್ಮ್ ಮಾಡಿಸಿದ ಹೊಸ Major character.
ನಾನು ಹೊಸಬ major character. So ನನಗೆ ಇನ್ನೂ ಒಂದು ಸಂಗತಿ ಏನಂದ್ರೆ ಗೊತ್ತಾ ಸರ್, ಫ್ರೆಂಚ್ ಬಿರಿಯಾನಿ ನಾನೊಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ದಿನ ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್
ಸೆಟ್ಟಲ್ಲಿ ಒಂದೇ ಒಂದು ದಿನ ಯಾರೂ ನಕ್ಕಿಲ್ಲ.
ಹ್ಮ್
ಯಾಕೆಂದ್ರೆ ಅದು ಹೊಸ genre, dark humour comedy sir.
ಹೌದು
ನನ್ನ ಪಾತ್ರ ತುಂಬಾ ಸೆಟಿಲ್ಡ್ ಆಗಿ ಸಟೇರ್ ಆಗಿದೆ.
ಹೌದು.
ಅವ್ರಿಗೆ ಜಡ್ಜ್ಮೆಂಟ್ ಸಿಗ್ತಾ ಇಲ್ಲ, ಏನಾಗುತ್ತೆ ಈ ಪಾತ್ರ, ಜಡ್ಜ್ಮೆಂಟೇ ಇಲ್ಲ ಸರ್.
ಹ್ಮ್ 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 ಇಲ್ಲ, ಹೌದು.
ನಾನು ಈಗ ನಾನು ಮಾತಾಡ್ಬೇಕಾದಾಗ ಹಿಂಗೆ ಕೂತಿರ್ತೀನಿ, ಹಾಂ ಏನೋ ಎಲ್ಲ ಹಂಗೆ ಇಷ್ಟೇ ಮಾತಾಡ್ತಿರೋದು.
ಹ್ಮ್ ಹ್ಮ್ ಹ್ಮ್
ಆ ಬಾಡಿ ಲ್ಯಾಂಗ್ವೇಜು ವಾಯ್ಸು ಇಷ್ಟೇ ಇರೋದು.
ಹ್ಮ್
ಅವ್ರು ಕರೆಕ್ಟಾಗಿ ಎಡಿಟ್ ಮಾಡಿದ್ರು ಜಡ್ಜ್ಮೆಂಟ್ ಸಿಗ್ತಾ ಇಲ್ಲ ಈ ಪಾತ್ರ ಹೆಂಗೆ ಬರುತ್ತೆ ಅಂತ.
ಹ್ಮ್ ಹ್ಮ್
ಬಟ್ ಒನ್ಸ್ ನಾ ಡಬ್ಬಿಂಗ್ ಮಾಡಿದ್ಮೇಲೆ ಎಲ್ರಿಗೂ ಗೊತ್ತಾಯ್ತು, ವಾ ಓಕೆ ವರ್ಕ್ ಆಗುತ್ತೆ ಅಂತ.
ಮಜಾ. ಹ್ಮ್ ಇದು ವರ್ಕ್ ಆಗುತ್ತೆ, ಹ್ಮ್
ಸಿನಿಮಾ ರಿಲೀಸ್ ಆದಮೇಲೆ ನನಗೆ ಇವಾಗಲೂ ನೆನಪಿದೆ ಸರ್, ನೈಟ್ ಸಿನಿಮಾ ರಿಲೀಸ್ ಆಗಿತ್ತು.
ಹ್ಮ್ ಹ್ಮ್
ಬೆಳಿಗ್ಗೆ K R G Karthik sir ಇದ್ದಾರಲ್ಲ ಸರ್, ಅವ್ರು ಒಂದು ಟ್ವೀಟ್ ಮಾಡಿದ್ರು.
ಹ್ಮ್ ಹ್ಮ್ ಟ್ರೀಟ್ ಮಾಡೋದು.
ಫ್ರೆಂಚ್ ಬಿರಿಯಾನಿ ನೋಡಿದ್ಮೇಲೆ ಒಂದು ಟ್ವೀಟ್ ಮಾಡಿದ್ರು, I saw French biryani, it's wonderful, dark humour comedy ಹಂಗೆ ಹಿಂಗೆ ಅಂತೆಲ್ಲ ಬರ್ದಿದ್ರು. ಕೆಳಗಡೆ ಲಾಸ್ಟ್ ಎರಡು ಲೈನ್ ಬರ್ದಿದ್ರು, ಮಸಲ್ ಮಣಿ ಯಾರು ಮಾಡಿದ್ರೋ ಗೊತ್ತಿಲ್ಲ, it's amazing ಅಂತ ಬರ್ದಿದ್ರು.
ಅಲ್ಲಿವರೆಗೆ ಅವರು ನಿಮ್ಮನ್ನ ಪರಿಚಯ ಇರಲಿಲ್ಲ ಆ ಕ್ಯಾರೆಕ್ಟರ್ ಮೂಲಕ.
ಇಲ್ಲ ಇಲ್ಲ ಪರಿಚಯ ಇವಾಗ ಅವ್ರ ಪಾತ್ರ ಫಸ್ಟ್ ಟೈಮ್ ನನ್ನ ಎಲ್ಲರೂ ನೋಡ್ತಾ ಇರೋದು ಫಸ್ಟ್ ಟೈಮ್ ಸರ್.
ಹಾಂ, ಹೌದು, S, correct.
ಯಾಕಂದ್ರೆ huge reach, because Danish sir ಅಷ್ಟು ಫೇಮಸ್ ಸ್ಟ್ಯಾಂಡಪ್ ಕಾಮಿಡಿ ಎಲ್ಲ, ಅವ್ರು ನೆಕ್ಸ್ಟ್ ಲೆವೆಲ್.
ಹೌದು, ಹೌದು, ದಾನಿಶ್ ಸೇಠ್ ಅಲ್ರಿ. ಹಾಂ ಹಾಂ,
ಈಗ ನೋಡಿ, ಈಗ ಹೂವಿನ ಜೊತೆ ನಾನು ಸ್ವರ್ಗ ಸೇರಿದಂಗೆ ಪನ್ನಾಗ ಸರು, ಅಪ್ಪು ಸರು, ದಾನಿಶ್ ಸರು, ಇವ್ರು ಇಷ್ಟು ಜನದ ಮಧ್ಯೆ ನನ್ನ ಬದುಕು ಬಂಗಾರ ಆಯ್ತು ಸರ್.
ನೀವು Super super.
ಅದು K R G Karthik sir tweet ಮಾಡಿದಾಗ ಬಹಳ ಖುಷಿ ಆಯ್ತು.
ಹ್ಞೂ
ತರುಣ್ ಸರ್ ಕೂಡ ನನ್ನ ಫೇಸ್ಬುಕ್ಕಲ್ಲಿ ಇಷ್ಟುದ್ದ ಬರ್ದು ಹಾಕಿದ್ರು ಪಾತ್ರ ನೋಡಿ.
ಬರ್ದಾಕಿದ್ದು.
ನನಗೆ ಬಹಳ ಖುಷಿ ಆಯ್ತು ಸರ್, ಇಷ್ಟು ಜನ ರಿಸೀವ್ ಮಾಡಿದ್ರು.
ಆ್ಯಕ್ಚುಲಿ ಆ ಆ ಸಿನಿಮಾ ಮಾಡುವಾಗ ಅಪ್ಪು ಸರ್ ನಿಮ್ಮನ್ನ ತಿಳ್ಕೊಂಡಿದ್ದೇ ಬೇರೆ ರೀತಿ, ಇವ್ರು ಯಾರೋ ತಮಿಳಿಯನ್ಸೇ ಇರಬೇಕು ಅಂತ ಅಲ್ವಾ?
ಎಸ್, ಹೌದೌದು. ಅಂದ್ರೆ
ನಿಮ್ಮನ್ನ ನೋಡಿ ಆಕಾರ ವಿಕಾರ ಆ ಡ್ರೆಸ್ ಎಲ್ಲ.
ಇಲ್ಲ, ಪನ್ನಗ ಸರ್ಗೆ ಹೇಳಿದ್ರು, ಅಂದ್ರೆ ಎಲ್ಲೋ ಕಲಾಸಿಪಾಳ್ಯದಿಂದ ಹಿಡ್ಕೊಂಡು ಮಾ ಬಂದ್ ಮಾಡ್ಸವ್ರೆ ಅಂತ.
ಹ್ಞೂ
ನಂಗೆ ಅದೇ ಆವಾಗ ಹೇಳ್ಬೇಕು ಅನ್ಕೊಂಡೆ ಸರ್. ನಾನು ಊರಲ್ಲಿ ಇದ್ದಲ್ಲ ಕೋವಿಡ್ ಟೈಮಲ್ಲಿ, ಪನ್ನಗ ಸರ್ ಫೋನ್ ಮಾಡಿದ್ರು, ಮಹಂತೇಶ್ ಎಲ್ಲಿದ್ದೆ ಅಂತ.
ಹ್ಞೂ
ಸರ್ ಕೋವಿಡ್ ಊರಲ್ಲಿ ಇದ್ದೀನಿ ಅಂತ.
ಕೋವಿಡ್ಡು
ಅಯ್ಯೋ ಫಸ್ಟ್ ಬೆಂಗಳೂರು ಬಾ, ನಮ್ಮನ್ನ ಯಾರು ಕೇಳ್ತಾ ಇಲ್ಲ, ಈ ಪಾತ್ರ ಮಾಡಿದ್ರೆ ಯಾರು ಅಂತ ನೀನ್ ಕೇಳ್ತಾವ್ರೆ.
ಕೇಳ್ತವ್ರೆ ಬಾಪ ಫಸ್ಟ್.
ಯಾಕಂದ್ರೆ ನಾನು ಅನುಶ್ರೀ ಮೇಡಮ್ ಇಂಟರ್ವ್ಯೂಗೆ ಇರ್ಲಿಲ್ಲ, ಒಂದಿಷ್ಟು ಪನ್ನಗ ಸರ್ ಇಂಟರ್ವ್ಯೂ ಇದ್ದಾಗ ನಾವು ಊರಲ್ಲಿ ಇದ್ನಲ್ಲ, ಸೊ ಬೈದು ಕರ್ಸಿದ್ರು ಸರ್.
ಹೌದು. ಹ್ಞೂ ಹ್ಞೂ ಹ್ಞೂ
ಕರ್ಸಿ ಬೆಂಗಳೂರು ಬಂದ ತಕ್ಷಣ ಬ್ಯಾಗ್ ಬಿಸಾಕಿ ಹೋಗಿದ್ದೆ ಫಸ್ಟ್ ಅಪ್ಪು ಸರ್ ಆಫೀಸ್ಗೆ.
ಹ್ಞೂ ಹ್ಞೂ
ನಾನು ಹೋಗಿ ನಿಂತ್ಕೊಂಡಿದ್ದೆ, ಅವ್ರ ಆಫೀಸಲ್ಲಿ ಎಲ್ಲರೂ ವಿಶ್ ಮಾಡಿದ್ರು ಸರ್. ಅಪ್ಪು ಸರ್ ಹಿಂಗೆ ಮೇಲೆ ಬಂದರು ಸರ್, ಫಸ್ಟ್ ಕಾಲ್ ಇಟ್ಕೊಂಡೆ, sir thank you sir, thank you so much, ಈ ಥರದೊಂದು ಪಾತ್ರ ನನ್ನ ಕೈಲಿ ಮಾಡಿಸಿದ್ದಕ್ಕೆ.
ಹ್ಞೂ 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 ಓ
ಅವರು ಅಪ್ಪು ಸರ್ ನಾನು ನೋಡಿದ ತಕ್ಷಣ ಏಯ್ ಮಸಲ್ ಮಣಿ ಎಲ್ಲರೂ ಹೋಗಿದ್ರು ಇಷ್ಟು ದಿನ, ಏಯ್ ಫಸ್ಟ್ ಇವ್ರ ಜೊತೆ ಒಂದು ಫೋಟೋ ತೆಗೀರಿ ಅಂತೇಳಿ ನಾನು ಹೆಗಲ ಮೇಲೆ ಕೈ ಹಾಕಿ ಒಂದು ಫೋಟೋ ತೆಗ್ಸಿ, ಏಯ್ ಇದನ್ನ ಅಪ್ಲೋಡ್ ಮಾಡಿ ಇನ್ಸ್ಟಾಗೆ ಫೇಸ್ಬುಕ್ ಎಲ್ಲ ಕಡೆ ಅಪ್ಲೋಡ್ ಮಾಡಿ ಅಂತ.
ಹ್ಞೂ ಓ ವಾ
ಅಂದರೆ ನಾನು ನಾನು ಫಸ್ಟ್ ಟೈಮ್ ಅಪ್ಪು ಸರ್ನ ಅಷ್ಟು ಜೋಶಲ್ಲಿ ಕಂಡಿದ್ದು.
ಹ್ಞೂ ಹ್ಞೂ
ಅಂದರೆ ನಾನು ಕಂಡ ಭಗವಂತ ಸರ್ ಅವರು.
ಓ
ಅವ್ರ ಜೊತೆ ಒಂದಿಷ್ಟು ಕ್ಷಣ ನಾನು ಕಳೆದಿದ್ದೀನಿ sir, wonderful sir.
Wonderful.
So ಅವತ್ತು ನಾ ಹಂಗೆ ಭೇಟಿ ಆದಮೇಲೆ ತುಂಬ ಮಾತಾಡಿದ್ರು ನನ್ನ ಜೊತೆ. ಆಮೇಲೆ ಕೊನೆಗೆ ನನಗೆ ಹೆಗ್ಲ ಮೇಲೆ ಕೈ ಹಾಕಿ ಒಂದಿಷ್ಟು ವಾಕಲ್ಲಿ ಕರ್ಕೊಂಡೋದ್ರು, ಒಂದಿಷ್ಟು ಮಾತುಗಳು ಆಡಿದ್ರು ನನ್ನ ಬಗ್ಗೆ, ಒಂದಿಷ್ಟು ನೀತಿ ಪಾಠನೂ ಹೇಳಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಇವತ್ತು ಸ್ಟಿಲ್ ನಾನು ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದೀನಿ ಸರ್. ಎಂಥ ವ್ಯಕ್ತಿತ್ವ ಸರ್ ಅವರು.
ಹೌದು ಹೌದು.
ಇನ್ನೊಂದು ಹೇಳಿದ್ರು, ನೆಕ್ಸ್ಟು ನಾನು ಮಾಡೋ ಸಿನಿಮಾದಲ್ಲೆಲ್ಲ ನೀವು ಇರ್ತೀರಾ, ಕೆಲಸ ಮಾಡೋಣ, ನೀವು ನಿಮ್ಮ ಅಭಿನಯ ನನಗೆ ಭಾಳ ಇಷ್ಟ ಆಯಿತು ಎಲ್ಲ ಹೇಳಿದ್ರು ಸರ್.
ವಾವ್,
ಜೊತೆಗೆ ಇನ್ನೊಂದು ಮಾತೇನೋ ಹೇಳಕ್ಕೆ ಬಂದೆ ಸರ್. ಸೊ ಅವತ್ತಿನ ದಿನ ನಾನು ಅಲ್ಲಿಂದ ಆಚೆ ಬರ್ತಿದ್ದಂಗೆ ಒಳಗಡೆ ಆಗುತ್ತೆ ಗೊತ್ತಾ ಸರ್, ಫ್ಯಾನ್ ಮೂಮೆಂಟು, ಮೈಯೆಲ್ಲ ಜುಮ್ ಅಂತ ಇದೆ ಸರ್.
ಖುಷಿ. ಹೌದು, ಲೈಫ್ನ ಒಂದು ದೊಡ್ಡ ಅಚೀವ್ಮೆಂಟ್ ಅಲ್ವಾ ಅದು
ಅಪ್ಪು ಸರ್ ಹೊಗಳಿದ್ದಾಗಿರ್ಬೋದು, ಅಚ್ಚ, ಆಮೇಲೆ ಅವ್ರ ಫೋಟೋ ತೊಗೊಂಡಿದ್ದಾಗಿರ್ಬೋದು, ಅದಾದಮೇಲೆ ನನ್ನ ಬಗ್ಗೆ ಹೇಳಿದ್ದಾಗಿರ್ಬೋದು, ಅವ್ರು ಒಂದಿಷ್ಟು ಹೇಳಿದ್ದಾಗಿರ್ಬೋದು, ಭಾಳ ಅಂದರೆ ಭಾಳ ಖುಷಿ ಆಗೋಯ್ತು ಸರ್.
ಅಲ್ಲ?
ಇವತ್ತು ಸ್ಟಿಲ್ ಅದೇ ಹೇಳ್ತಿದ್ದೀನಲ್ಲ ಸರ್, ದೊಡ್ಡ ಮನೆ ಆಶೀರ್ವಾದದಿಂದ ಇವತ್ತು ಇಲ್ಲಿವರೆಗೂ ನೆಲೆಸಿದ್ದೀನಿ ಸರ್. ಆಮೇಲೆ ದೊಡ್ಡ ಮನೆ ನನ್ನ ಆ ಸಿನಿಮಾ ಪ್ರೋಸೆಸ್ಸಲ್ಲಿ ಆ ಟೆಕ್ನಿಷಿಯನ್ ಇದ್ದಾರೆ ಸರ್, ಲೈಟ್ ಮ್ಯಾನ್ಸ್ ಅವರೆಲ್ಲ ಹೇಳೋರು, ಇಲ್ಲಿವರೆಗೂ ದೊಡ್ಡ ಮನೆ ಅನ್ನ ಯಾರು ತಿಂದಿದ್ದಾರೋ ಯಾರು ಫೇಲ್ಯೂರ್ ಆಗಿಲ್ವಂತೆ ಸರ್.
ಕರೆಕ್ಟ್.
ಇವತ್ತು ಆ ಮನೆ ಅನ್ನ ತಿಂದಿದ್ದೀನಿ, ಆ ಮನೆ ಅನ್ನದ ಋಣ ಇದೆ, ಇವತ್ತು ಇಲ್ಲಿವರೆಗೂ ಬಂದಿದ್ದೀನಿ.
ಹೌದು, ಬಹಳಷ್ಟು ಜನ ಇಂಡಸ್ಟ್ರಿನಲ್ಲಿದ್ದಾರೆ, ಬೆಳೆದಿದ್ದಾರೆ.
ಹೌದು, Yes sir.
Correct correct.
ನನಗೆ ಆ ಸಿನಿಮಾ ಮಾಡಬೇಕಾದಾಗಲೇ ಹೇಳಿದ್ರು ಸರ್, ದೊಡ್ಡ ಮನೆ ಅನ್ನ ತಿಂದವ್ರು ಯಾರು ಫೇಲ್ಯೂರ್ ಆಗಲ್ಲ, ಎಲ್ಲ ಒಂದು ಹಂತದಲ್ಲಿ ಇರ್ತಾರಂತ.
ಹ್ಞೂ.
ಇವತ್ತು ಅದನ್ನು ನಾನು ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡ್ತೀನಿ ಸರ್. ಇಷ್ಟು ವರ್ಷದ ಜರ್ನಿಲಿ ನಾನು ಇವತ್ತು ಆ ದೊಡ್ಡ ಮನೆಯ ಋಣದಿಂದ ಇಲ್ಲಿವರೆಗೂ ಬಂದಿದ್ದೀನಿ ಅಂತಲೇ ಹೇಳೋದು ಸರ್.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.